I T city, B T city ಅಂತೆಲ್ಲ ಕರೆಸ್ಕೊಳ್ತಿರೋ ಬೆಂಗಳೂರು ಇದೀಗ ಗುಂಡಿ ಸಿಟಿ ಆಗ್ತಿದೆ. ಬಿಬಿಎಂಪಿಯಿಂದ ಜಿ ಬಿ ಎ ಆದ್ರೂ ಮೂಲಭೂತ ಸೌಕರ್ಯ ಮಾತ್ರ ಸಿಗ್ತಿಲ್ಲ. ಸೊ ಬ್ರ್ಯಾಂಡ್ ಆಗಿದ್ದ ಬೆಂಗಳೂರಿನಲ್ಲಿ ಈಗ ಗುಂಡಿ ಬೆಂಗಳೂರು ಅಂತ ಕರೆಸ್ಕೊಳ್ಳುವಂಥ ಸ್ಥಿತಿ ಬಂದಿದೆ. ಸೊ ಏನಾಗ್ತಿದೆ ಇದನ್ನ ನೋಡಿದ್ರೆ ಎಲ್ಲರೂ ಕೂಡ ಅದೇ ಹೇಳ್ತಿರೋದು, ಇದು ಬ್ರ್ಯಾಂಡ್ ಅಲ್ಲ ರೀ, ಇದು ಬ್ಯಾಡ್ ಬೆಂಗಳೂರು ಅಂತಿದ್ದಾರೆ. ಸೊ ಈ ಕುರಿತಾದಂಥ ಕಂಪ್ಲೀಟ್ ಅಪ್ಡೇಟ್ ನಿಮಗಾಗಿ ಕಾಯ್ತಿದೆ. Check this out.
ಗುಂಡಿ ಮುಕ್ತ ಮಾಡಿ, ಟ್ರಾಫಿಕ್ ಸಮಸ್ಯೆಗೆ ಬ್ರೇಕ್ ಹಾಕಿ, ಬೇಡಿಕೆ ಈಡೇರಿಸಿ, ಇಲ್ಲ ಅಂದ್ರೆ ಬೆಂಗಳೂರು ಬಿಡ್ತೀವಿ. ಡಿಸಿಎಂ ಸಾಹೇಬ್ರೇ, ಇದೇನಾ ಬ್ರಾಂಡ್ ಬೆಂಗಳೂರು ಅಂತ ಪ್ರಶ್ನೆ. ಬೆಂಗಳೂರು ಅಂದಾಕ್ಷಣ ಮೊದಲಿಗೆ ನೆನಪಿಗೆ ಬರೋದು ಇಲ್ಲಿನ ಟ್ರಾಫಿಕ್, ಗುಂಡಿ ಬಿದ್ದ ರಸ್ತೆಗಳು. ಬೆಂಗಳೂರು ಹೊರಭಾಗದಲ್ಲಿ ಈ ಸಮಸ್ಯೆ ದುಪ್ಪಟ್ಟು. ಬಹುತೇಕ I T B T ಕಂಪನಿಗಳು ಇರುವ ಔಟರ್ ರಿಂಗ್ ರಸ್ತೆಯಲ್ಲಿ ಪ್ರತಿನಿತ್ಯ ಓಡಾಡುವವರ ಪಾಡು ಹೇಳತೀರದಾಗಿದೆ. ಇದಕ್ಕೆ ಮುಕ್ತಿ ಕಾಣಿಸಿ ಅಂತ ಎಷ್ಟು ಮನವಿ ಮಾಡಿದ್ರೂ ಜಡತ್ವದಲ್ಲಿರೋ ಆಡಳಿತ ವರ್ಗ ಈ ಬಗ್ಗೆ ತಲೆ ಕೆಡಿಸಿಕೊಳ್ತಾನೇ ಇಲ್ಲ. ಇದರಿಂದ ಬೇಸತ್ತ ರಾಜ್ಯದ ದೊಡ್ಡ ಲಾಜಿಸ್ಟಿಕ್ ಕಂಪನಿ ಇಲ್ಲಿನ ನಿರ್ಲಕ್ಷ್ಯಕ್ಕೆ ಬೇಸತ್ತು ಬೆಂಗಳೂರು ಬಿಡೋಕೆ ತೀರ್ಮಾನಿಸಿದೆ. ಹೌದು, ಬ್ಲಾಕ್ ಬಕ್ ಎನ್ನುವ ಲಾಜಿಸ್ಟಿಕ್ ಕಂಪನಿ ಕಳೆದ ಹತ್ತು ವರ್ಷಗಳಿಂದ ವೈಟ್ ಫೀಲ್ಡ್, ಸರ್ಜಾಪುರ ಮತ್ತು ಮಾರತ್ಹಳ್ಳಿ ಕಡೆಗಳಲ್ಲಿ ಸೇವೆ ನೀಡುತ್ತಿದೆ. ಆದರೆ ಕಳೆದ ಒಂಬತ್ತು ವರ್ಷದಿಂದ ಬೆಂಗಳೂರಿನಲ್ಲಿ ಸೇವೆ ನೀಡೋಕೆ ಕಷ್ಟ ಆಗ್ತಿದೆ. ನಮ್ಮ ಕಚೇರಿ ಸಿಬ್ಬಂದಿಗೆ ಕಚೇರಿಯೇ ಮನೆಯಂತಾಗಿದೆ. ನಮ್ಮ ಸಹೋದ್ಯೋಗಿಗಳಿಗೆ ಕೆಲಸಕ್ಕಿಂತ ಟ್ರಾಫಿಕ್ನಲ್ಲಿ ಸಿಲುಕೋ ಸಮಯವೇ ಹೆಚ್ಚಾಗ್ತಿದೆ. ರಸ್ತೆಗಳು ಧೂಳಿನಿಂದ ಕೂಡಿದ್ದು ದುರಸ್ತಿ ಮಾಡುವಲ್ಲಿ ಆಡಳಿತ ವರ್ಗ ಹಿಂದೇಟು ಹಾಕ್ತಿದೆ. ಹೀಗಾಗಿ ನಾವು ನಮ್ಮ ಕಚೇರಿಯನ್ನ ಬೇರೆಡೆಗೆ ಸ್ಥಳಾಂತರ ಮಾಡಲು ತೀರ್ಮಾನಿಸಿದ್ದೇವೆ ಅಂತ ಬ್ಲಾಕ್ ಬಕ್ ಲಾಜಿಸ್ಟಿಕ್ನ ಸಿಇಒ ರಾಜೇಶ್ ಯಬಾಜಿ ಟ್ವೀಟ್ ಮಾಡಿದ್ದಾರೆ. ಇನ್ನು ಬೆಂಗಳೂರು ಬಿಡಲು ತೀರ್ಮಾನಿಸಿರೋ ಬ್ಲಾಕ್ ಬಕ್ ಸಂಸ್ಥೆಯ ಮಾಲೀಕನ ನಡೆಯನ್ನ ಉದ್ಯಮಿಗಳಾದ ಮೋಹನ್ ದಾಸ್ ಪೈ ಹಾಗೂ ಬಯೋಕಾನ್ ಮುಖ್ಯಸ್ಥ ಕಿರಣ್ ಮಜುಂದಾರ್ ಶಾ ಬೆಂಬಲಿಸಿ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಮನವಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಅಸಮಾಧಾನ ಹೊರಹಾಕಿದ್ದು, ಉದ್ಯಮಿಗಳು ಬೆಂಗಳೂರು ಬಿಡ್ತಾರೆ ಅಂದ್ರೆ ಇಲ್ಲಿನ ಆಡಳಿತ ಎಷ್ಟರ ಮಟ್ಟಿಗಿದೆ ಅನ್ನೋದು ತಿಳಿಯುತ್ತೆ ಅಂತ ಗರಂ ಆಗಿದ್ದಾರೆ.
ಯಾರ್ಯಾರು ಇಲ್ಲಿ ಇಂಡಸ್ಟ್ರೀಸನ್ನು ಮಾಡಿದರು, I T B T company ನಮಗೆ ಆದಾಯ ಬರೋ ಅಂಥವು ಅವೆಲ್ಲನೂ ಕೂಡ ಬಿಟ್ಟು ಹೋಗ್ತಾ ಇದ್ದಾರೆ, ಎಲ್ಲರೂ ಬೇರೆ ಕಡೆ ಬಿಟ್ಟು ಹೋಗ್ತಾ ಇದ್ದಾರೆ. ಹೇಳಿದಾರಲ್ಲ, ಇದು ಈ ಈ ಸರ್ಕಾರ ಈ ಹಣವನ್ನು ಬೆಂಗಳೂರಲ್ಲಿ ಹಣ ಖರ್ಚು ಮಾಡೋಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. ಈಗ ಎರಡೂವರೆ ವರ್ಷದಲ್ಲಿ ಏನೂ ಇಲ್ಲ, ಹತ್ತು ರೂಪಾಯಿ ಕೊಟ್ಟಿಲ್ಲ.
ಕಾರ್ಪೊರೇಷನ್ ಪಾರ್ಕ್ ಮೇಂಟೈನ್ ಮಾಡೋಕ್ಕೂ ದುಡ್ಡಿಲ್ಲ ನಮ್ಮ ಹತ್ರ. ಪಾರ್ಕ್ಗಳನ್ನ ಅಧ್ವಾನ ಸ್ಥಿತಿ ಬಂದ್ಬಿಟ್ಟಿದೆ.
ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ ಜಿಬಿಎ ಮುಖ್ಯ ಆಯುಕ್ತ ಮಹೇಶ್ವರ್ ರಾವ್, ಬೆಂಗಳೂರು ಹೊರಭಾಗದಲ್ಲಿ ರಸ್ತೆ ಸಮಸ್ಯೆ ಇರೋದು ನಿಜ. ಆದಷ್ಟು ಬೇಗ ರಸ್ತೆಗಳನ್ನ ಗುಂಡಿ ಮುಕ್ತ ಮಾಡ್ತೀವಿ. ಹಾಗೇನೆ ಟ್ರಾಫಿಕ್ ಪೊಲೀಸರ ಜೊತೆ ಸೇರಿಕೊಂಡು ಎಲ್ಲೆಲ್ಲಿ ಟ್ರಾಫಿಕ್ ಸಮಸ್ಯೆ ಆಗ್ತಿದೆಯೋ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ತೀವಿ ಅಂತ ಹೇಳ್ತಿದ್ದಾರೆ.
ಈ ರಸ್ತೆಗಳು ಏನು ಆ, ಗುಂಡಿ ಇದೆ, ಅದನ್ನು ಮುಚ್ಚಲಿಕ್ಕೆ ಕಾರ್ಯಕ್ರಮ ತಗೊಳ್ಬೇಕು. ನಾವು ಟ್ರಾಫಿಕ್ ಅವರ ಜೊತೆಗೆ ಚರ್ಚೆ ಮಾಡಿಬಿಟ್ಟು ಎಲ್ಲೆಲ್ಲಿ ಮೇನ್ ರೋಡ್ಸ್ನಲ್ಲಿ ಇದೆ ಅಲ್ಲಿ ಗುಂಡು ಮುಚ್ಚಲಿಕ್ಕೆ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ನಿರ್ದೇಶನ ಕೊಟ್ಟಿದ್ದಾರೆ. ನಾವು ಇದರ ಬಗ್ಗೆ ಈಗಾಗಲೇ ಅವರು ಕೊಟ್ಟಂತ ಲಿಸ್ಟ್ನಲ್ಲಿ ಒಂದು ಒಂದು ಸಾವಿರ ಐನೂರು ಗುಂಡಿಗಳನ್ನ ಮುಚ್ಚಲಿಕ್ಕೆ ಈಗಾಗಲೇ ಕಾರ್ಯಕ್ರಮ ಇದೆ. ಅದು ಬೇಗನೆ ನಾವು ವ್ಯವಸ್ಥೆ ಮಾಡ್ತೀವಿ.
ಬೆಂಗಳೂರು ಹೊರವರ್ತುಲ ರಸ್ತೆಗಳಲ್ಲಿರೋ IT BT ಕಂಪನಿಗಳಿಂದ ರಾಜ್ಯ ಸರ್ಕಾರಕ್ಕೆ ಶೇಕಡಾ ನಲವತ್ತರಷ್ಟು ತೆರಿಗೆ ಸಂಗ್ರಹವಾಗ್ತಿದೆ. ಹೀಗಿದ್ರೂ ಸರ್ಕಾರ ಹಾಗೂ ಜಿಬಿಎ ಕನಿಷ್ಠ ಸೌಲಭ್ಯ ನೀಡೋ ಕೆಲಸ ಮಾಡದೇ ಇರೋದು ನೆರೆಯ ರಾಜ್ಯಗಳಿಗೆ ವರದಾನವಾಗಿದ್ದು, ಬೆಂಗಳೂರು ಬಿಡ್ತೀನಿ ಅಂತಿರೋ ಕಂಪನಿಗಳಿಗೆ ತಮ್ಮ ರಾಜ್ಯಗಳಲ್ಲಿ ರತ್ನಗಂಬಳಿ ಹಾಸುತ್ತಿದ್ದಾರೆ. ಈಗಲಾದ್ರೂ ಸರ್ಕಾರ ಎಚ್ಚೆತ್ತು ಮೂಲಭೂತ ಸೌಲಭ್ಯ ನೀಡೋ ಕೆಲಸ ಆಗಬೇಕಿದೆ. ಇಲ್ಲವಾದ್ರೆ IT city ಆಗಿರೋ ಬೆಂಗಳೂರು ಪಾಟ್ ಹೋಲ್ ಫ್ರೀ ಅಂತ ಕರೆಸಿಕೊಂಡ್ರು ಅಚ್ಚರಿ ಪಡಬೇಕಿಲ್ಲ. Ullas S Kiruvase, Guarantee News, Bengaluru.